ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಬೇಡಿ ಬಂದಿರುವಂತಹ ಭಕ್ತರಿಗೆ ಬೇಡಿದ ಇಷ್ಟಾರ್ಥವನ್ನು ಕೊಟ್ಟು ಕರುಣಿಸಿ ಕಾಪಾಡುತ್ತಿರುವಂತಹ ಜೇವರ್ಗಿ ಪುಣ್ಯಕ್ಷೇತ್ರದ ಗುರು ಅಖಂಡೇಶ್ವರರ ಗುರು ಷಣ್ಮುಖ ಶಿವಯೋಗಿಗಳವರ ಚೈತನ್ಯ ಶಕ್ತಿಗೆ ಸುದೀರ್ಘ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಷಣ್ಮುಖ ಶಿವಯೋಗಿಗಳವರ ಸೇವಾ ಸಮಿತಿಯ ಟ್ರಸ್ಟ್ನ ಎಲ್ಲ ಸರ್ವಾಧ್ಯಕ್ಷ ಪದಾಧಿಕಾರಿಗಳೇ, ಜೇವರ್ಗಿ ಮಹಾನಗರದ ಗಣ್ಯಮಾನ್ಯರೇ, ಎಲ್ಲ ಶರಣ ಸದ್ಭಕ್ತರೇ, ತಾಯಂದಿರೇ, ಮುದ್ದು ಮಕ್ಕಳೇ, ಅವರಿವರನ್ನದೇ ಈ ಸನ್ಮಂಗಳದಂಗಳದ ಕಾರ್ಯಕ್ಕೆ ಕಾರಣೀಭೂತರಾಗಿರುವಂತಹ ತಾವೆಲ್ಲರೂ ಬಸವ ಚಿತ್ಸ್ವರೂಪರೆಂದು ಭಾವಿಸಿ ತಮ್ಮಂತರಂಗದಲ್ಲಿ ಹೊಳೆಯುವ ಶಿವನ ಜ್ಯೋತಿಗೆ ಶರಣು ಶಿವಶರಣಾರ್ಥಿ. ಆಸೆ ಎಂಬ ತಳವಡದ ದೋಣಿಯಲ್ಲಿ ದೂರ ತೀರಯಾನ, ಯಾರ ಲೀಲೆಗೋ ಯಾರೋ ಏನೋ ಗುರಿ ಇರದೆ ಬಿಟ್ಟ ಬಾಣ, ಅಳುವ ಕಡಲಿನೋಳ್ ತೇಲಿ ಬರುತ್ತಲಿದೆ ನಗೆಯ ಹಾಯ ದೋಣಿ, ಬಾಳಗಂಗೆಯ ಮಹಾಪೂರದೋಳ್ ಸಾವಿನೊಂದು ಏಣಿ. ನೆರೆತಿದೆ ಬೆರೆತಿದೆ ತೆರೆವ ತೆರೆವ ತೆರೆ ತೆರೆಗಳೋಳೆಯಲ್ಲಿ, ಜನನ ಮರಣಗಳ ಉಬ್ಬು ತಗ್ಗುಗಳ ಬದುಕಿನಾಟದಲ್ಲಿ, ಅಳುವ ಕಡಲಿನೋಳ್ ತೇಲಿ ಬರುತ್ತಲಿದೆ ನಗೆಯ ಹಾಯ ದೋಣಿ, ಬಾಳಗಂಗೆಯ ಮಹಾಪೂರದೋಳ್ ಸಾವಿನೊಂದು ಏಣಿ ಅಂತ. ಇದೊಂದು ಭಾವಗೀತೆಯ ಸಾಲು. ಅವ್ರು ಎಷ್ಟು ಚಲೋ ಬರ್ಕೊಂಡು ಬರ್ತಾರೆ ನೋಡ್ರಿ. ಒಳಗೆ ಎಷ್ಟರ ನೋವಿರುವಲ್ದಕ್ಕೆ ನಮಗೆ, ಒಳಗೆ ಎಷ್ಟರ ನೋವಿರುವಲ್ದಕ್ಕೆ ಹೊರಗಿದ್ದವ್ರು ಯಾರು ನಿಮ್ಮನ್ನು ಮಾತಾಡಿಸಿ ಆರಾಮದಿರೇನ್ರಿ ಅಂತ ನಿಮ್ಮನ್ನು ಕೇಳಿದ್ರೆ, ಇಲ್ಲ ನನ್ನ ಮೈ ತುಂಬ ಜಡ್ಡದವಂತ ಒಬ್ರಾರ ಹೇಳ್ತೇವೆ ನಾವು. ಆರಾಮದಿರೇನ್ರಿ ಸಾವ್ಕಾರ್ತಿ ಅಂದ್ರೆ ಆರಾಮದಿವಂತನ ಹೇಳ್ತೇವೆ, ಹೌದಲ್ಲ? ಎಷ್ಟೇ ಕಷ್ಟಗಳು ಮನಸ್ಸಿನೊಳಗಿದ್ದರೂ ಹೊರಗೆ ನಕ್ಕೊಂತನ ಜೀವನ ಮಾಡ್ತೇವೆ. ಇಲ್ಲಿ ಸತ್ಯವಾಗಿ ನಗುವವರೆಷ್ಟೋ, ನಗುವಿನ ಮುಖವಾಡ ಹೊತ್ತವರೆಷ್ಟೋ, ಸದಾ ಸುಖಿಯಾಗಿರುವವರೆಷ್ಟೋ, ಸುಖದ ಸೋಗನ್ನು ಹಾಕಿದವರೆಷ್ಟೋ. ಒಂದಿಷ್ಟು ಮಂದಿ ಕರೆ ಕರೆ ಕಷ್ಟ ಐತಿ ಅಂತ ಅಳ್ತಿರ್ತಾರೆ, ಇನ್ನೊಂದಿಷ್ಟು ಮಂದಿ ಅತ್ತಂಗ ಮಾಡ್ತಿರ್ತಾರೆ. ಒಂದಿಷ್ಟು ಮಂದಿ ಸಂಪೂರ್ಣ ಸುಖದೊಳಗಿರ್ತಾರೆ, ಇನ್ನೊಂದಿಷ್ಟು ಮಂದಿ ಸುಖದ ಸೋಗು ಹಾಕ್ಕೊಂಡು ತಿರುಗ್ತಿರ್ತಾರೆ. ಹೊರಗೆ ನೋಡೋರ್ ಕಣ್ಣಿಗೆ ಚಂದ ಇರ್ಬೇಕು ನಾವು. ಮೈ ತುಂಬ ರೋಲ್ಡ್ ಗೋಲ್ಡ್ ಇದ್ರೂ ಚಿಂತಿಲ್ಲ.
ಹೊರಗೆ ನೋಡೋರ್ ಕಣ್ಣಿಗೆ ಚಂದ ಇರಬೇಕು. ಮೈತುಂಬ ರೋಲ್ಡ್ ಗೋಲ್ಡ್ ಇದ್ರೂ ಚಿಂತೆ ಇಲ್ಲ, ಬಂಗಾರ ಇಲ್ಲ ಅಂತ ಅನ್ನುವಂಗೆ ಇಲ್ಲ. ಎಷ್ಟು ಕಿಲೋ ಇರ್ಬೇಕು ಬಂಗಾರ ಮೈತುಂಬ ಅಂತಂದ್ರೆ ಕಳ್ಳಗೆ ಕನ್ಫ್ಯೂಸ್ ಆಗ್ಬೇಕಂತ, ಇದು ಕರೆ ಕರೆ ಬಂಗಾರರ ಹೌದು ಅಲ್ಲೋ ಅಂತೇಳಿ. ಅಲ್ಲಿಗ ಅದ್ರ ತಲೆ ಮೇಲೆ ಹೊಡೆಯುವಂಗೆ ಬಂದವ ಮಾತು ಬೇರೆ. ಯಾರೂ ಈಗ ಒರಿಜಿನಲ್ ಹಾಕ್ಕೊಂಡು ಹೋಗುವಂಗಿಲ್ಲ. ಯಾರೋ ಒಬ್ಬ ಕಳ್ಳ ಬಂದಂತ, ಕಳ್ಳ ಬಂದ ತಕ್ಷಣ ಹೇಯ್ ಚಾಕು ತೋರಿಸಿಷ್ಟು ಬಂಗಾರ ಕೊಡು ಅಂದಂತ. ಹೆಣ್ಮಗಳು ಚಾಕು ಯಾಕೆ ತೋರಿಸ್ತೀಯ ಹುಚ್ಚ, ನಾನೇ ಕೊಡ್ತೀನಿ ತಡಿ ಅಂತ ಈಸು ಬಿಚ್ಚಿ ಅವನ ಕೈಯಾಗಿಟ್ಲಂತ. ಕಿವ್ಯಾಗಿನವು ಕೊಳ್ಳಾಗಿನವು ಅವು ಏನಿದ್ವು ಎಲ್ಲ ಅವಾಗ ಓಲೆಗಳಷ್ಟೇ ಇದ್ವು ಹಿಂದಲ ಕಾಲಕ್ಕೆ. ಈಗ ಬಂದವು ತಾಲೂಕು, ಜಿಲ್ಲಾ, ಹುಬ್ಳಿ ಮತ್ತೇನೇನೋ ಬಂದವು. ಅವು ಈಸು ಬಿಚ್ಚಿ ಕೈಯಾಗ ಕೊಟ್ಟದ್ದಕ್ಕೆ ಕಳ್ಳಗೆ ಆಶ್ಚರ್ಯ ಅನಿಸಂತ, ಈ ರೇಂಜಿಗೆ ಇಷ್ಟು ಬಿಚ್ಚಿ ಕೊಡ್ತಾಳಂದ್ರೆ ಇವು ಯಾವ ಒರಿಜಿನಲ್ ಅಲ್ಲ, ನೀನ ತಗೋ ಅಂತ ಇಟ್ಟು ಹೋದ್ನಂತಾವು. ಬಾಜು ಇದ್ದಕ್ಕೆ ಹೆಣ್ಮಗಳಂದ್ಲಂತ, ಎಷ್ಟರ ಧೈರ್ಯ ನಿನಗೆ, ಅವು ಇಷ್ಟು ಬಿಚ್ಚಿ ಕೊಟ್ಟಲ್ಲ ರೋಡ್ ಗೋಲ್ಡ್ ಅನ್ನು ಅಂತ ಕೇಳಿದ್ಲಂತಾಕೆ. ರೋಡ್ ಗೋಲ್ಡ್ ಅಲ್ಲ ಹುಚ್ಚಿ, ಕರೆ ಕರೆ ಬಂಗಾರ ನಾವು ಅಂದ್ಲಂತಾಕೆ. ಕರೆ ಕರೆ ಬಂಗಾರ, ಮತ್ತು ನೀ ಹಂಗೆ ಚಿಂತೆ ಇಲ್ದಂಗೆ ಬಿಚ್ಚಿ ಕೊಟ್ಟಲ್ಲ ಅಂತ. ನಾನು ಏನಾರ ಹೆದರಿದ್ರೆ ಇದು ಬಂಗಾರ ಅಂತ ಅವ್ನಿಗೆ ಗೊತ್ತಾಕಿತ್ತು, ನಾ ಹೆದರ್ಲಾರ್ದೆ ಬಿಚ್ಚಿ ಕೊಟ್ಟನಲ್ಲ ಅದಕ್ಕೆ ಅದು ಕಾಗಿ ಬಂಗಾರ ಅಂತ ಹೊಳ್ಳಿ ಕೊಟ್ಟೋಗ್ಯಾನವ, ಅವ ಕಾಗ್ಯದನಂದ್ಲಂತಾಕೆ. ಇವ್ರಂತಾರು ಒಂದಿಷ್ಟು ಮಂದಿ ಇವತ್ತು ಚಲೋ ಹೇಳಿದ್ರು ನೋಡ್ರಿ ಮುತ್ತ, ನಮಗೆ ಇಟ್ಟು ದಿವಸದಾಗ ಇವತ್ತು ಮನಸ್ಸಿಗೆ ಬಂತ. ಮತ್ತು ಹಂಗೆ ನೀವು ಯಾರಿಗಾರ ಬಿಚ್ಚಿ ಕೊಟ್ಗಿಟ್ಟಿರಿ, ರೋಡ್ ಗೋಲ್ಡ್ ಆದರೂ 30 ರೂಪಾಯಿಗೆ ಹೊಕ್ಕವಂತ ನಾವು ಈಗ. ನಾನು ನಿಮಗೆ ಹೇಳಬೇಕಾದ ವಿಚಾರ, ಸಂತೋಷದಿಂದ ಇರೋದು ಮುಖ್ಯನೇ ಹೊರತಾಗಿ ಇದ್ದೀವಿ ಅಂತ ತೋರಿಸ್ಕೊಳ್ಳೋದು ಮುಖ್ಯ ಅಲ್ಲ. ನೆಮ್ಮದಿಯಿಂದ ಇರೋದು ಮುಖ್ಯನೇ ಹೊರತಾಗಿ ನಾವು ಭಾಳ ಚಲೋ ಅದೀವಿ ಅಂತ ಹೇಳ್ಕೊಳ್ಳೋದು ಮುಖ್ಯ ಅಲ್ಲ. ಒಂದಿಷ್ಟು ಮಂದಿಗೆ ಇರ್ತೈತೆ ಅದು. ಫೋನ್ ಹಚ್ಚಿ ಸಂಬಂಧಿಕರಿಗೆಲ್ಲ ಹೇಳ್ತಿರ್ತಾರೆ, ನೋಡವ ನನ್ನ ಗಂಡನ ದೊಡ್ಡ ಚಿಂತೆ ಇಲ್ಲ, ಮುಂಜಾನೆ ಹೋದ್ನಂದ್ರೆ ಸಂಜೆಗೆ ಬರ್ತಾನೆ, ಬರುವಾಗ 10,000 ಹಿಡ್ಕೊಂಡ ಬರ್ತಾನೆ, ಅದು 10 ರೂಪಾಯಿ ದುಡಿತಿರಂಗಿಲ್ಲ ಅದು ಕೋಡಿ. ಒಂದಷ್ಟು ದೊಡ್ಡಸ್ತಿಕೆಯೊಳಗೆ ಬದುಕಕ್ಕೆ ಹೋಗ್ತಾರೆ. ನಮ್ಮದು ಅಷ್ಟೈತಿ, ನಮ್ಮದು ಇಷ್ಟೈತಿ, ನಮ್ಮದು ಹಂಗೈತಿ, ನಮ್ಮದು ಹಿಂಗೈತಿ, ನಾವು ಅಟ್ಟು ಗಳಿಸೀವಿ, ನಾವು ಇಟ್ಟು ಗಳಿಸೀವಿ. ಎಟ್ಟು ಗಳಿಸಿದ್ರೆ ಹೊಳ್ಳಿ ತೊಗೊಂಡು ಹೋಗೋರು ಎಟ್ಟದ ನೀವು ಗಳಿಸಿರಬಹುದು ಕರೆ, ಇಲ್ಲ ಅಂತ ನಾನು ಹಂಗಿಲ್ಲ. ಇರಬಹುದು, ನಿಮ್ಮ ಮನೆಯವರ ದುಡಿದಿರಬಹುದು, ಅವ್ರ ಹಿಂದಿನವರ ಮಾಡಿಟ್ಟಿರಬಹುದು, ಆ ಉಪ್ಪ ಹೆಪ್ಪಾಗಿರಬಹುದು, ಗಟ್ಟಿಯಾಗಿರಬಹುದು, ಕುಂತು ಉಂಡ್ರು ಅಲ್ಲ ಸುಟ್ಟರು ಸುಡಲಾರ್ದಷ್ಟು ಗಳಿಸಿರಬಹುದು ಕರೆ. ಒಂದು ಗುಂಜಿನರ ತಗೊಂಡು ಹೋಗಕ್ಕೆ ನಮ್ಮಿಂದ ಆಗ್ತೈತ? ಒಂದು ಗುಂಜಿನೂ ನಮ್ಮಿಂದ ತಗೊಂಡು ಹೋಗಕ್ಕೆ ಆಗಂಗಿಲ್ಲ. ಕೊಟ್ಟು ಹೋಗೋದನ್ನ ಭಗವಂತ ಕಲಿಸ್ಯಾನ ಅಂತಂದ ಮೇಲೆ ಇಟ್ಕೊಂಡು ಕುಂದ್ರೋರು ನಾವಲ್ಲ. ನಾವು ಆರಾಮದೀವಿ ಅಂತ ನಾವು ಮಂದಿ ಮುಂದೆ ಹೇಳ್ಕೊಳ್ಳೋದಲ್ಲ, ನಾವು ಎಷ್ಟು ಸುಖದಿಂದ ಅದೀವಿ ಅಂತ ಆ ಪರಮಾತ್ಮಗೂ ಗೊತ್ತಾಗಿ ಬಿಡಬೇಕು. ಅಟ್ಟು ಸಾಕು, ನಾವು ಭಾಳ ಚಂದ ಇರ್ತೇವೆ.
ಏನಿದ್ರೇನು ಇವತ್ತಿನ ಕಾಲಕ್ಕೆ ಉಣ್ಣಕ್ಕೆ ಬಾಯಿಲ್ಲ, ಹೊಟ್ಟೈತಿ ಮನ್ಯಾಗ ಸಂಪತ್ತ, ತಿನ್ನಕ್ಕೆ ಬಾಯಿಲ್ಲ. 30 ಥರದ ಅಡಿಗೆ ಮಾಡಿರ್ತಾರ. ಉಪ್ಪು ತಿಂದ್ರೆ BP ಬರ್ತೈತಿ, ಸಕ್ಕರೆ ತಿಂದ್ರೆ ಶುಗರ್ ಬರ್ತೈತಿ. ಈ ಕಡೆ ಸಿಹಿನೂ ಉಣ್ಣಕ್ಕಾಗಂಗಿಲ್ಲ, ಆ ಕಡೆ ಕಹಿನೂ ಉಣ್ಣಕ್ಕಾಗಂಗಿಲ್ಲ. ಮತ್ತು ಉಣ್ಣೋರೇನು ನಾವು? ಹೇಳೋದಿಲ್ಲ ಏನು ದೊಡ್ಡವರು, ಭೂಮಿಯ ಹಾಸಿಗೆ ಗಗನವೇ ಹೊದಿಕೆ, ಕಣ್ತುಂಬ ನಿದ್ರೆ ಬಡವನಿಗೆ, ಬೆಚ್ಚನೆ ಹಾಸಿಗೆ ಸುಖದ ಸುಪತ್ತಿಗೆ, ಬಾರದು ನಿದ್ರೆ ಧನಿಕನಿಗೆ. ಕಟ್ಟಿಸ್ಕೊಂಡಿವಲ್ಲ ನಾವು 6 CC, 7 CC, 8 CC ಬಿಲ್ಡಿಂಗ್ಗಳನ್ನು. ಕರೆ ಹೇಳ್ರಿ, ಆ ಗುಡಿಸಲದೊಳಗಿದ್ದಾಗ ಮಕ್ಕೊಂಡು ನಿದ್ದೆ ಮಾಡ್ತಿದ್ರಲ್ಲ, ಆ ನಿದ್ದೆಯೊಳಗಿನ ಸುಖ ಈ 8 CC ಮನ್ಯಾಗ ಅದಾವೇನು? RCC ಮನೆಯೊಳಗೆ ಛತ್ ಹಾಕಿಸ್ಕೊಂಡು ಬಿಲ್ಡಿಂಗ್ ಕಟ್ಕೊಂಡೇವಲ್ಲ, ಅಲ್ಲಿ ಆ ತಂಪಾದ ಗಾಳಿಗೆ ಬಂದ ಆ ನೆಮ್ಮದಿ, ಈ ಹೊರಗೆ ಪ್ರಕೃತಿ ಕೊಟ್ಟ ಗಾಳಿಗೆ ಸಿಕ್ಕ ನೆಮ್ಮದಿ, ಆ ಫ್ಯಾನ್ ಹಚ್ಕೋತೀವಿ ಅದಕ್ಕೆ ಬರ್ತದ, ಬರುವುದಕ್ಕೆ ಸಾಧ್ಯ ಐತೇನು? ನೆನಪಿರ್ಬೇಕು ನಿಮಗೆ, ಯಾವುದು ನನ್ನ ಹತ್ರ ಇಲ್ಲ ಅಂತ ಬದುಕತಾನ ಅವ ಭಾಳ ಚಲೋ ಇರ್ತಾನೆ. ಎಲ್ಲದೂ ನನ್ನ ಹತ್ರ ಐತಿ ಅನ್ನುವಂಥವು ಏನಿರ್ತಾನೆ, ಇದ್ದದ್ದನ್ನು ಉಳಿಸ್ಕೊಳ್ಳುವುದಕ್ಕೆ ಬೆಳತನ ಚಿಂತೆ ಮಾಡ್ಕೊಂತ ಕುಂದಿರ್ಬೇಕಾಕೈತಿ. ನಂದಲ್ಲ ಅಂತ ನಿನಗೆ ಒಪ್ಸೋದನ್ನು ಕಲಿಬೇಕು, ನಂದಲ್ಲ ಅಂತ ನಿನಗೆ ಒಪ್ಸೋದನ್ನು ಕಲಿಬೇಕು. ಮನಸ್ಸು ಮಾಡಿದರೆ ಹ್ಯಾಂಗೆ ಬೇಕಾದ್ರೂ ಗಳಿಸಿ ಬಿಡ್ಬೋದು. ಇವತ್ತಿನ ಕಾಲದಾಗ ಗಳಿಸೋದೇನ್ರಿ, ಒಂದು ಸುಳ್ಳು ಹೇಳಿದ್ರೆ 1000 ರೂಪಾಯಿ ಕೊಟ್ಟು ಹೋಗ್ತಾರೆ. ಒಂದು ಸುಳ್ಳು ನೀವು ಅನ್ಬೋದು, ಅದೇ ಹೆಂಗ್ರಿ ಮುತ್ತೋರು, ಅದೇ ಹೆಂಗೆ ಕೊಡ್ತಾರೆ 1000 ರೂಪಾಯಿ ಅಂತ ನೀವು ಅಂತೀರಿ. ಖರೆ ನಿಮ್ಮೆದುರಿಗೆ ಎಷ್ಟು ಮಂದಿ ಸುಳ್ಳು ಹೇಳಿ ತೊಗೊಂಡೋಗಿಲ್ಲ, ಎಷ್ಟು ಮಂದಿ ಸುಳ್ಳು ಹೇಳಿ ನಿಮ್ಮ ರೊಕ್ಕ ತೊಗೊಂಡೋಗಿಲ್ಲ. ನಿಮಗೆ ಆಶ್ಚರ್ಯ ಅಂದರೆ ನೆನಪಿರ್ಬೇಕು, ಬಸವಣ್ಣನವರು ಅವತ್ತಿನ ಕಾಲಕ್ಕೆ ಹೇಳಿಬಿಟ್ರು ಏನು ಅಂತಂದರೆ, ಪವಾಡ ಮಾಡ್ತೀನಿ ಅಂತ ಬಂದವ್ರನ್ನ ನಂಬಕ್ಕೆ ಹೋಗಬ್ಯಾಡ್ರಿ, ನಾನು ಇದನ್ನು ಕೊಡ್ತೀನಿ, ನೀ ಆರಾಮಕ್ಕಿದೆ, ಇದನ್ನು ತಗೋ ನಿನ್ನ ಜೀವನ ಸುದ್ದಾಗತ್ತ, ಇದನ್ನು ತಗೋ ಬೆಳಕು ಹರಿಯತ್ಗೆ ನಿನ್ನ ಮನೆ ಬೆಳೆದು ನಿಲ್ಲತ್ತ, ಸಾಧ್ಯವೇ ಇಲ್ಲ. ಅಪ್ಪಿ ತಪ್ಪಿ ತಿಪ್ಪಿ ಉಪ್ಪರಿಗೆ ಆಗಬೇಕು ಅಂದ್ರೆ, ಉಪ್ಪರಿಗೆ ತಿಪ್ಪಿ ಆಗಬೇಕು ಅಂದ್ರೆ ಈ ಎರಡಕ್ಕೂ ಸಾಕ್ಷಾತ್ ಕೂಡಲ ಸಂಗನ ಶರಣ ಕಾರಣ ಆಗಬೇಕೇ ಹೊರತಾಗಿ ಈ ಬೂಟಾಟಿಕೆಯ ಜನ ಕಾರಣ ಆಗೋದಿಲ್ಲ ಅನ್ನುವಂತಹದ್ದೈತಲ್ಲ. ರಾತ್ರೋರಾತ್ರಿ ಒಬ್ಬ ವ್ಯಕ್ತಿಯ ಬದುಕು ಬದಲಾಗುತ್ತೆ ಅಂತಂದ್ರೆ ಅದಕ್ಕೆ ಗುರುಕರುಣೆನೇ ಆಗಬೇಕೇ ಹೊರತಾಗಿ ಬೂಟಾಟಿಕೆಯಿಂದ ಆಗುವುದಕ್ಕೆ ಸಾಧ್ಯ ಇಲ್ಲ. ಆರಾಮದೇವಿ ಅಂತ ಹೇಳ್ಕೊತೀವಿ, ಎಷ್ಟರ ಮಟ್ಟಿಗೆ ಆರಾಮದೇವಿ ಪ್ರಶ್ನೆ ಮಾಡ್ಕೊಳ್ಬೇಕಲ್ಲ. ನಾವು ಒಬ್ಬರು ಕಷ್ಟ ಐತಿ ಅಂತ ಯಾರೂ ಹೇಳ್ಕೊಳ್ಳುವಂಗಿಲ್ಲ, ನೋವೈತಿ ಅಂತ ಯಾರೂ ಹೇಳ್ಕೊಳ್ಳುವಂಗಿಲ್ಲ. ಆಶ್ಚರ್ಯ ಅಂತಂದ್ರೆ ಏನು ಇಲ್ಲದಿದ್ದರೂ ಐತಿ ಅಂತ ಬದುಕ್ತೀವಲ್ಲ, ಖರೆ ಖರೆ ಇರಬೇಕಾದದ್ದೇನು ಅನ್ನುವಂತಹದ್ದನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಯಾವುದು ನಮ್ಮ ಜೊತೆ ಇರ್ತೈತಿ ಅದನ್ನು ಉಳಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಎಷ್ಟು ಗಳಿಸಿದ್ರೆ ಏನು ಬಂತು, ಯಾರ ಹೆಸರು ಉಳಿದದ ಭೂಮಿ ಮೇಲೆ? ಸಾವಿರಾರು ಕೋಟಿ ರೂಪಾಯಿ ಗಳಿಸಿ ಹೋಗಿಬಿಟ್ಟಾರಲ್ಲ.
ಹಿಂದಿನ ಕಾಲಕ್ಕೆ, ಅದ್ರ ಹಿಂದಿನ ಕಾಲಕ್ಕೆ, ಮತ್ತೆ ಹಿಂದಿನ ಕಾಲಕ್ಕೆ ನಿಮಗೆ ಗೊತ್ತಿರಲಿ, ಇವತ್ತಿಗೂ ಅಲ್ಲೊಬ್ರು ಇಲ್ಲೊಬ್ರು ರಾಜರ ಹೆಸರು ಏನಾರ ಉಳ್ದಾವು ಅಂದ್ರೆ, ರಾಜ ಮಹಾರಾಜರ ಹೆಸರು, ಇದ ಸುರಪುರ ದೊರೆಗಳ ಹೆಸರು ಇವತ್ತಿಗೂ ಉಳ್ದೈತಿ ಅಂದ್ರೆ ಕಾರಣ ಏನು ಅಂತಂದ್ರೆ, ರಾಜ್ಯಭಾರ ಮಾಡಿದ್ದಕ್ಕಲ್ಲ, ಮತ್ತೊಬ್ಬರನ್ನ ಹೊಡೆದು ಯುದ್ಧದೊಳಗೆ ಗೆದ್ದದ್ದಕ್ಕಲ್ಲ, ಇನ್ನೊಬ್ಬರನ್ನ ಸೋಲಿಸಿ ಕಿರೀಟದೊಳಗೆ ಹತ್ತಿ ಮಹಾರಾಜನ ಸಿಂಹಾಸನದೊಳಗೆ ಕುಂತದ್ದಕ್ಕೆ ಅವ್ರ ಹೆಸರು ಉಳಿದಿಲ್ಲ. ಯಾಕೆ ಸುರಪುರ ರಾಜನ ಹೆಸರು ಇವತ್ತಿಗೂ ಉಳ್ದೈತಿ ಅಂತಂದ್ರೆ ನಿಮಗೆ ಗೊತ್ತಿರಬೇಕು, ಷಣ್ಮುಖ ಶಿವಯೋಗಿಗಳಂಥವ್ರನ್ನ, ಕಡ್ಕೋಳ ಮಡಿವಾಳಪ್ಪನಂಥವ್ರನ್ನ, ಕಲಬುರಗಿ ಶರಣ ಬಸಪ್ಪನಂಥವ್ರನ್ನ, ಸುತ್ತ ನಾಡಿನ ಎಲ್ಲ ಶರಣರನ್ನು ಒಪ್ಪಿಕೊಂಡು ಅವರಿಗೆ ಭೂಮಿಯನ್ನು ದಾನ ಮಾಡಿದ್ದಕ್ಕಾಗಿ ಅವನ ಹೆಸರು ಉಳ್ದೈತಿ. ಮಠ ಮಂದಿರಗಳಿಗೆ ದಾನ ಮಾಡಿದ್ದಕ್ಕಾಗಿ, ಮಠಮಾನ್ಯಗಳಿಗೆ ಗುರುಗಳಿಗೆ ಶರಣಂದದ್ದಕ್ಕಾಗಿ, ಆ ಗುರುಗಳಿಗೆ ತನ್ನನ್ನು ತಾನು ಸಮರ್ಪಣೆ ಮಾಡಿಕೊಂಡಿದ್ದಕ್ಕಾಗಿ ರಾಜನ ಹೆಸರು ಉಳಿದೈತೆ ಹೊರತಾಗಿ ಬರೀ ಯುದ್ಧ ಮಾಡಿದವರ ಹೆಸರು ಎಷ್ಟು ಮಂದಿ ಗೊತ್ತದ?